ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಈ ಬಾರಿ ಗಣೇಶ್ ಚತುರ್ಥಿ ಹಬ್ಬವು ಆಗಸ್ಟ್ 27ನೇ ತಾರೀಕು ಬುಧವಾರ ಬಂದಿದೆ. ಈ ಹಬ್ಬವು ಹಿಂದೂಗಳ ಪ್ರಮುಖ ಹಾಗೂ ಸಂತೋಷದಿಂದ ಆಚರಿಸುವ ಹಬ್ಬವಾಗಿದೆ. ಈ ಹಬ್ಬವನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯೆಂದು ಆಚರಿಸಲಾಗುತ್ತದೆ. ಚತುರ್ಥಿ ತಿಥಿಯು ಆಗಸ್ಟ್ 26ರ ಮಧ್ಯಾಹ್ನ 1:54ಕ್ಕೆ ಪ್ರಾರಂಭವಾಗಿ ಮರುದಿನ ಅಂದರೆ ಆಗಸ್ಟ್ 27ರ ಮಧ್ಯಾಹ್ನ 3:44ಕ್ಕೆ ಕೊನೆಗೊಳ್ಳುತ್ತದೆ. ಆಗಸ್ಟ್ 27ರಂದು ಬೆಳಿಗ್ಗೆ 11:06ರಿಂದ ಮಧ್ಯಾಹ್ನ 1:40ವರೆಗೆ ಇರುವ ಶುಭ ಸಮಯವು ಗಣೇಶನ ಪೂಜೆಗೆ ಶುಭ ಸಮಯವಾಗಿರುತ್ತದೆ. ಗಣೇಶನ ಪೂಜೆ ಮಾಡುವುದರಿಂದ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನದಿಂದ ನೆರವೇರುತ್ತವೆ. ನಾವು ಯಾವುದೇ ಪೂಜೆ ಮಾಡುವಾಗ ಹಾಗೂ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವಾಗ ಮೊದಲಿಗೆ ಶ್ರೀ ಗಣೇಶನನ್ನು ಪೂಜಿಸುವುದರಿಂದ ನಮ್ಮ ಕಾರ್ಯಗಳಲ್ಲಿ ಯಾವುದೇ ವಿಘ್ನಗಳು ಬರದಂತೆ ಯಶಸ್ವಿಯಾಗಿ ಕಾರ್ಯಗಳು ನೆರವೇರುವಂತೆ ಗಣೇಶನು ಅನುಗ್ರಹಿಸುತ್ತಾನೆ. ಆದ್ದರಿಂದ ಯಾವುದೇ ಶುಭ ಕಾರ್ಯ ಸಮಾರಂಭಗಳಲ್ಲಿ ಮೊದಲಿಗೆ ವಿಘ್ನ ನಿವಾರಕ ಗಣಪತಿಯ ಪೂಜೆಯನ್ನು ಮಾಡಲಾಗುತ್ತದೆ. ಗಣಪತಿಯ ಪೂಜೆಯನ್ನು ಮಾಡಿ ಗಣೇಶನ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದ. ಈ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಗಣೇಶನಿಗೆ 21 ಸಂಖ್ಯೆ ತುಂಬ ಪ್ರಿಯವಾದದ್ದು. ಆದ್ದರಿಂದ ಗಣೇಶನಿಗೆ 21 ದೂರ್ವ ಅಂದರೆ ಕರ್ಕಿಗಳನ್ನು ಏರಿಸುತ್ತಾರೆ. 21 ಗೆಜ್ಜೆಗಳ ಗೆಜ್ಜೆ ವಸ್ತ್ರವನ್ನು ಪ್ಲಸ್ 2 ಗೆಜ್ಜೆಗಳ ಉತ್ತರೀಯ ಎಂದು ಅನುಸಂಧಾನ ಮಾಡಿ ಗೆಜ್ಜೆ ವಸ್ತ್ರವನ್ನು ಏರಿಸಲಾಗುತ್ತದೆ. ಗಣೇಶನಿಗೆ 21 ಮೋದಕಗಳ ನೈವೇದ್ಯವನ್ನು ಮಾಡಲಾಗುತ್ತದೆ. ಗಣೇಶನು ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಅದೃಷ್ಟವನ್ನು ತಂದುಕೊಡುವ ದೇವತೆಯಾಗಿದ್ದಾನೆ. ಇಂತಹ ವಿಘ್ನ ನಿವಾರಕ ಗಣೇಶನ 21 ಮೋದಕಗಳ ರಂಗೋಲಿಯನ್ನು ಹೇಗೆ ಹಾಕಬೇಕೆಂದು ಈಗ ನೋಡೋಣ. ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವ ಹಾಗೂ ನಮ್ಮ ಸಕಲ ಸತ್ಕಾರ್ಯಗಳಲ್ಲಿ ವಿಘ್ನಗಳು ಬರದಂತೆ ಯಶಸ್ವಿಯಾಗಿ ನಡೆಸುವ ಶ್ರೀ ಗಣೇಶನ 21 ಮೋದಕಗಳ ರಂಗೋಲಿಯನ್ನು ಈಗ ನೋಡೋಣ.
ಮೊದಲು 5 ಮೋದಕಗಳನ್ನು ಬಿಡಿಸಿ, ನಂತರ ಅದರ ಮೇಲೆ 4 ಮೋದಕಗಳು, ನಂತರ 3, ನಂತರ 2, ಆಮೇಲೆ 1 ಮೋದಕವನ್ನು ಬಿಡಿಸಬೇಕು. ಇವು 15 ಮೋದಕಗಳಾಗುತ್ತವೆ. ನಂತರ 2 ಕಿವಿ ಆಕಾರದಲ್ಲಿ 2 ಮೋದಕಗಳು ಹಾಗೂ 4 ಕೈಗಳು. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21. ಒಟ್ಟು 21 ಮೋದಕಗಳಿಂದ ತಯಾರಾದ ಈ ರಂಗೋಲಿ. ಒಂದು ಕೈಯಲ್ಲಿ ಪಾಶಾಂಕುಶವನ್ನು ಧರಿಸಿದ್ದಾನೆ. ಇನ್ನೊಂದು ಕೈಯಲ್ಲಿ ಕಮಲವನ್ನು ಧರಿಸಿದ್ದಾನೆ. ಹಾಗೂ ಒಂದು ಅಭಯಹಸ್ತ ಹಾಗೂ ಒಂದು ಕೈಯಲ್ಲಿ ಮೋದಕವನ್ನು ಧರಿಸಿದ್ದಾನೆ. ಈ ರಂಗೋಲಿಯನ್ನು ಹಾಕುವುದರಿಂದ ನಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ ಹಾಗೂ ನಮ್ಮ ಎಲ್ಲ ಕಾರ್ಯಗಳು ವಿಘ್ನವಿಲ್ಲದೆ ಎಲ್ಲ ಸರಳವಾಗಿ ನೆರವೇರುತ್ತವೆ.